Bigg Boss ಮನೆಯಿಂದ chaitra kundapura ಅವರು ಹೊರಗಡೆ ಬಂದಿದ್ದಾರೆ ಅಂತಂದು ತುಂಬಾನೇ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಒಂದು ವಿಡಿಯೋ, ಮಾಸ್ಕ್ ಹಾಕೊಂಡು ಒಂದರ ಕಾರಲ್ಲಿ ಹೋಗೋದು, ರೋಡಲ್ಲಿ ತಿರುಗಾಡಿ ಕಾರಲ್ಲಿ ಹೋಗೋದು. ಬಟ್ ಆದ್ರೆ ಇದು ಹಳೆ ವಿಡಿಯೋನ ಹೊಸ ವಿಡಿಯೋನ ಅಂತ ಗೊತ್ತಾಗ್ತಾ ಇಲ್ಲ. ಇಷ್ಟಕ್ಕೂ ಅವರು ಹೊರಗಡೆ ಬಂದಾರಾ ಅಥವಾ ಒಳಗಡೆನೆ ಇದ್ದಾರಾ? ಇಷ್ಟಕ್ಕೂ ಯಾಕ ಹೊರಗಡೆ ಬಂದ್ರು, ಯಾಕ ಒಳಗಡೆಯಿಂದ ಹೊರಗಡೆ ಬಂದ್ರು ಅನ್ನೋದು ತುಂಬಾನೇ ಟ್ವಿಸ್ಟ್ ಆಗಿ ಕಾಣಿಸ್ತಾ ಇದೆ. ನನಗನ್ಸಿದ ಮಟ್ಟಿಗೆ ಇದೇನಾದ್ರೂ ಫೇಕ್ ವಿಡಿಯೋನ ಅಥವಾ ರಿಯಲ್ ವಿಡಿಯೋನ, bigg boss ಮನೆಗೆ ಬರೋಕಿನ ಮುಂಚೆ ಇರುವಂತಹ ವಿಡಿಯೋ ಏನಾದ್ರೂ ವೈರಲ್ ಆಗಿ chaitra kundapura ಅವರು ಹೊರಗಡೆ ಬಂದಿದ್ದಾರೆ ಅಂತ ಹೇಳ್ತಾ ಇದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಬೆಳಿಗ್ಗೆ ನೋಡಿದಾಗ ಒಂದು ಪ್ರೋಮೋದಲ್ಲಿ chaitra kundapura ಅವರು ಯಾವುದೇ ಒಂದು ಪ್ರೋಮೋದಲ್ಲಿ ಕಾಣಿಸ್ಲಿಲ್ಲ. ನನಗನ್ಸಿದ ಮಟ್ಟಿಗೆ ಯಾರು ಕಾಣ್ಲಿಲ್ಲ. ಮಂಜು ಅಂಡ್ ಐಶ್ವರ್ಯ ಇಬ್ರು ಹೈಲೈಟ್ ಆಗಿ ಕಾಣಿಸಿದ್ರು. ಬಟ್ ಯಾವುದೇ ರೀತಿ ಯಾರಿಗೂ ಕಾಣ್ಲಿಲ್ಲ. ಒಂದು ಸಟ್ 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 ಅಂತ ಒಂದು ಕ್ಲಿಪ್ಗಳು ಹೋದಾಗ ಯಾರು ಅಷ್ಟು ಸರಿ ಕಾಣಿಸ್ಲಿಲ್ಲ. ನಾನು ಅದೇ ಅಬ್ಸರ್ವ್ ಮಾಡ್ತಾ ಇದ್ದೆ, chaitra kundapura ಅವರು ಏನಾದ್ರೂ ಮನೆಯಲ್ಲಿದ್ದಾರಾ ಅಥವಾ ಹೊರಗಡೆ ಬಂದಿದ್ದಾರಾ, ಯಾಕೆ ಬಂದ್ರು ಅಂತ ಸ್ವಲ್ಪ ಟ್ವಿಸ್ಟ್ ಇದೆ. ನಿನ್ನೆ ತ್ರಿವಿಕ್ರಮ್ ಅಂಡ್ chaitra kundapura ಅವರಿಗೆ ತುಂಬಾ ಅಂದ್ರೆ ತುಂಬಾ ಜಗಳ ಆಗುತ್ತೆ. ಆ ಕಾರಣದಿಂದ ಏನಾದ್ರೂ chaitra kundapura ಅವರಿಗೆ ಹೊರಗಡೆ ಕಳ್ಸಿದ್ರ ಅಂದ್ರೆ ಸ್ವಲ್ಪ ಮಾತಾಡೋದ್ರಲ್ಲಿ ಸ್ವಲ್ಪ ಏನಾದ್ರೂ ಕಂಟ್ರೋಲ್ ಏನಾದ್ರೂ ಮಿಸ್ ಆಗಿದೆನಾ, ಏನಾದ್ರೂ ತಪ್ಪು ಏನಾದ್ರೂ ಮಾತಾಡಿದ್ರ, ಮಾತಾಡೋದ್ರಲ್ಲಿ bigg boss ಯಾವ್ದೇ ರೀತಿ ಒಂದು ಆಪ್ಷನ್ ತಗೊಂಡು ಒಳಗಡೆ ಕಳ್ಸೋದಿಲ್ಲ ನನಗನ್ಸಿದ ಮಟ್ಟಿಗೆ. ಬಟ್ ಏನೋ ಒಂದು ನಡೆದಿದೆ, ಇಷ್ಟಕ್ಕೂ ಅದು ನಿಜನಾ ಸುಳ್ಳ ಅಂತ ಕೆಳಗಡೆ ಕಮೆಂಟ್ ಮಾಡಿ, ನನಗೂ ಗೊತ್ತಾಗ್ತಾ ಇಲ್ಲ. ಬಟ್ ಆದ್ರೆ ಇವತ್ತು ಸಾಯಂಕಾಲ ಒಳಗಡೆ ಒಂದು ಪ್ರೋಮೋ ಲಾಂಚ್ ಆಗುತ್ತೆ, ಅದರಲ್ಲಿ ಏನಾದ್ರೂ ಚೈತ್ರ ಅವರಿದ್ರೆ ಆ ಒಂದು ವಿಡಿಯೋ ಅನ್ನೋದು ಫೇಕ್ ಅಂತ ಹೇಳ್ಬೋದು. ಬಟ್ ಆದ್ರೂ ಹೇಳಕ್ ಚಾನ್ಸಸ್ ಇಲ್ಲ, ಯಾಕಂತಂದ್ರೆ 2 ದಿನ 3 ದಿನ ಹಿಂದೆನೆ ಒಂದು bigg boss ಶೋ ನಡೆದಿರುತ್ತೆ. ಅವ್ರು ಯಾವಾಗ ಹೊರಗ್ ಬಂದಿರ್ತಾರಂತಾನೂ ನಮ್ಗೆ ಗೊತ್ತಿರೋದಿಲ್ಲ ಅಲ್ವಾ. ಮೊನ್ನೆ ನಡೆದಿರುವಂತ bigg boss ಇವತ್ತು ಆಗ್ತಿರ್ತಾರೆ, ಯಾಕಂದ್ರೆ ಒಂದ್ ದಿವಸ 2 ದಿವಸ ಮುಂಚೆ ನಡೆದಿರುವಂತಹ ಪ್ರೋಗ್ರಾಮು ಇವತ್ತು ಟೆಲಿಕಾಸ್ಟ್ ಆಗ್ತಾ ಇರುತ್ತೆ. ಬಟ್ ಹಾಗಾದ್ರೆ chaitra kundapura ಅವರು ಏನಾದ್ರೂ ಹೊರಗಡೆ ಬಂದ್ರ ಇಲ್ವಾ ಅಂತ ಸ್ವಲ್ಪ ಕನ್ಫ್ಯೂಷನ್ ಅಲ್ಲಿ ಇದೆ. ಓಕೆ ಸ್ನೇಹಿತರೆ, ಇವತ್ತು ನಾಳೆ ನೋಡೋದಾದ್ರೆ ಏನು ಗೊತ್ತಾಗೋದಿಲ್ಲ. chaitra kundapura ಅವರು ಇದ್ರೆ ಇರಬಹುದು, ಬಟ್ ಆದ್ರೆ ನಾಡ್ದ ಏನನ್ನೋದು ಗೊತ್ತಾಗುತ್ತೆ. ಇಷ್ಟಕ್ಕೂ ಇದಾರಾ ಅಥವಾ ಹೊರಗಡೆ ಬಂದಿದ್ದಾರಾ, ಯಾವ ಕಾರಣದಿಂದ ಹೊರಗಡೆ ಬಂದಿದ್ದಾರ ಅಂತ ತುಂಬಾ ಟ್ವಿಸ್ಟ್ ಆಗಿ ಇದೆ. ಯಾಕಂತಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಏನೇನೋ ವೈರಲ್ ಆಗ್ತಾ ಇರುತ್ತೆ, ಕೆಲವೊಂದು ಅದು ಕೂಡ ನಿಜನೂ ಇರುತ್ತೆ, ಕೆಲವೊಂದ್ಸಲ ತುಂಬಾ ಫೇಕ್ ವಿಡಿಯೋಗಳು ಇರುತ್ತೆ. ಹಾಗಂತ ನಾವು ಏನಂತ ಡಿಸಿಷನ್ ತಗೊಳಕ್ ಬರೋದಿಲ್ಲ, ಗೊತ್ತಿಲ್ಲ ಅಲ್ವಾ. ಹಾಗಾದ್ರೆ ಇವತ್ತು ನಾಳೆ ಏನಾದ್ರೂ ಟ್ವಿಸ್ಟ್ ನಡೆಯುತ್ತಾ, chaitra kundapura ಅವರು ಹೊರಗಡೆ ಬರೋದು ಏನಾದ್ರೂ ಕಾರಣಗಳು ಇದೇನಾ ಅಂತ ಕಾದು ನೋಡೋದು ಬಾಕಿ ಇದೆ. ಹಾಗಾದ್ರೆ ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೆ ಸಿಗೋಣ, ಬಾಯ್.